ಪ್ರೀತಿ ಬಂದಿದ್ದೀರಾ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರ್ಯ ಫುಲ್ ಕನ್ಫ್ಯೂಸ್ ಮಾಡ್ಬಿಟ್ರಿ ನೀವು ಅಲ್ಲಿ ಇಲ್ಲಿ ತುಂಬಾ ಕನ್ಫ್ಯೂಸ್ ಮಾಡ್ತೀರಾ ನೀವು ಅದ್ವಿತೀನೇ ತಾನೆ ಹೌದು ಐ ಥಿಂಕ್ ಎಲ್ರಿಗೂ ಗೊತ್ತು ಇವಾಗ ನಂಗೆ ಚುಕ್ಕಿ ಇದೆ ಇಲ್ಲಿ ಮಚ್ಚೆಯಿಂದ ಅದ್ವಿತಿ ಅನ್ನೋ ನಮ್ಗೆ ಗುರುತು ಕಾಯಂ ಈಗ ಅದ್ವಿತಿ ಮೊದಲನೇದಾಗಿ ಅಭಿನಂದನೆಗಳು ನಿಮಗೆ ಜೈ ಚಿತ್ರದಲ್ಲಿ ನಾಯಕ ನಟಿಯಾಗಿ ಅಭಿನಯಿಸ್ತಾ ಇದ್ದೀರಾ ಅದ್ವಿತಿ ಅವರ ಜರ್ನಿ ಕೂಡ ಏನೋ ಸುಮ್ಮನೆ ಸುಮ್ಮನೆ ಸಿಂಪಲ್ ಆಗಿರ್ಲಿಲ್ಲ ಬಹಳ ಕಷ್ಟಪಟ್ಟು ಈ ಕಲೆಯನ್ನ ಇಷ್ಟಪಟ್ಟು ಇಲ್ಲಿವರೆಗೂ ಬೆಳೆದು ಬಂದಿದ್ದಾರೆ ಅವರು ಕಿರುತೆರೆ ಕಾರ್ಯಕ್ರಮ ಮಾಡಲಿಂಗ್ ಆಗಿರ್ಬೋದು ಸಿನಿಮಾಗಳಾಗಿರ್ಬೋದು ಈಗ ಪೂರ್ಣ ಪ್ರಮಾಣದ ನಾಯಕ ನಟಿಯಾಗಿ ಜೈ ಚಿತ್ರದ ಮೂಲಕ ಎಲ್ಲರನ್ನ ರಂಜಿಸ್ತಾ ಇದ್ದಾರೆ ಮಚ್ ಅನುಶ್ರೀ ಅವ್ರನ್ನ ಇಲ್ಲಿ ಐ ತಿಂಕ್ ಸ್ಟೇಜ್ ಮೇಲೆ ಜೊತೆಗೆ ಐ ತಿಂಕ್ ಆಫ್ಟರ್ ಅ ಲಾಂಗ್ ಟೈಮ್ ನಾನು ಒಂದು ಈ ವರ್ಷ ಮಾತ್ರ ಹೇಳ್ಬೇಡಿ ಯಾಕಂದ್ರೆ ಆಲ್ರೆಡಿ ಅನ್ಕೊಂಡಿದ್ರೆ ಜನ ನಾನು ಬಟ್ ಅನುಶ್ರೀ ಆಫ್ ಮೈ ಫೇವ್ರೆಟ್ ಅಂಡ್ ನನ್ಗ ಅನ್ಸುತ್ತೆ ಕರ್ನಾಟಕದಲ್ಲಿ ಇವ್ರ ತರ ಆಂಕರಿಂಗ್ ಯಾರಿಗೂ ಮಾಡಕ್ಕೆ ಚಾನ್ಸ್ ಇಲ್ಲ

ಬಟ್ ಥ್ಯಾಂಕ್ ಯು ಸೋ ಮಚ್ ಅನುಶ್ರೀ ಇಷ್ಟೊಂದು ಬ್ಯೂಟಿಫುಲ್ ಆಗಿ ನನಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದಕ್ಕೆ ಹೌದು ನೀವು ಹೇಳ್ದಂಗೆ ಯಾವುದೇ ಆರ್ಟಿಸ್ಟ್ ಜರ್ನಿ ಅಷ್ಟೊಂದು ಸುಲಭದ ವಿಷಯ ಅಲ್ಲ ಟೆನ್ ಇಯರ್ಸ್ ಇಂಡಸ್ಟ್ರಿಯಲ್ಲಿ ಉಳ್ಕೋಬೇಕಂದ್ರೆ ಅದಕ್ಕೆ ನಮ್ಮ ಹಾರ್ಡ್ ವರ್ಕ್ ಡೆಫಿನೆಟ್ ಆಗಿದೆ ಬಟ್ ಅದರ ಜೊತೆಗೆ ಐ ಥಿಂಕ್ ನಮಗೆ ಕೆಲಸ ಕೊಡುವಂಥ ಪ್ರೊಡ್ಯೂಸರ್ಸ್ ಆಗಿರಲಿ ಡೈರೆಕ್ಟರ್ಸ್ ಆಗಿರಲಿ ಅವರನ್ನು ನಾವು ಯಾವತ್ತೂ ಮರಿಬಾರ್ದು ಸೊ ಈ ಸ್ಟೇಜಲ್ಲಿ ನನಗೆ ಫಸ್ಟ್ ನಾನು ರೂಪೇಶ್ ಅವ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ತುಳು ಸಿನಿಮಾ ಮಾಡಬೇಕು ಅಂತ ಇದ್ದಿದ್ದು ನನ್ನ ಅಪ್ಪನ ಕನಸು ಅವರು ಇಲ್ಲ ನನ್ನ ಜೊತೆ ಬಟ್ ನಾನು ಬಿಗಿನಿಂಗ್ ಆಫ್ ದ ಇವೆಂಟಿಂದ ಹೇಳ್ಕೊಂಡು ಬರ್ತಿದ್ದೀನಿ ಈ ಸಿನಿಮಾನ ನನ್ನ ಅಪ್ಪಗೆ ಡೆಡಿಕೇಟ್ ಅಂತ ಮಾಡ್ತಾ ಇರೋದು ಅಂತ ಸೊ ಇದನ್ನು ನಾನು ರೂಪೇಶ್ಗೆ ಥ್ಯಾಂಕ್ ಯು ಯಾಕೆ ಹೇಳ್ತೀನಿ ಅಂದರೆ ಒಂದು ಟ್ಯಾಲೆಂಟ್ ಇದ್ದಿದ್ದಂಥ ಆ್ಯಕ್ಟ್ರೆಸ್ನ ಕರೆದು ಬಿಟ್ಟು ನೀವು ಮಾಡಿ ಅಂತ ಹೇಳಿದಕ್ಕೆ ಅವ್ರಿಗೆ ಥ್ಯಾಂಕ್ ಯು ಆ್ಯಂಡ್ ಅವರ ಎಫರ್ಟ್ಸ್ ಅವರ ಡೆಡಿಕೇಶನ್ ಈ ಸಿನಿಮಾಗೋಸ್ಕರ ಐ ಥಿಂಕ್ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಆ ಒಂದು ಕ್ಯಾರೆಕ್ಟರ್ ಒಂದು ಟ್ಯಾಲೆಂಟ್ ಇರಬೇಕು ಅನ್ಸುತ್ತೆ ಆ ಪ್ಯಾಷನ್ ಇರಬೇಕು ಅಂತ ಅನ್ಸುತ್ತೆ ಬಿಕಾಸ್ ಎಲ್ಲದನ್ನ ಸಿಂಗಲ್ ಹ್ಯಾಂಡೆಡಾಗಿ ಅವ್ರು ಮಾಡ್ತಾರೆ ಸೊ ರೂಪೇಶ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ಮೀ ದಿಸ್ ಆಪಾರ್ಚುನಿಟಿ ಅಲ್ ಬಿ ಫಾರ್ ಎವರ್ ಗ್ರೇಟ್ಫುಲ್ ಟು ಯು ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಅನಿಲ್ ಸರ್ ಮಂಜುನಾಥ್ ಸರ್ ಆ್ಯಂಡ್ ಸುಲಿನ್ ಫಿಲ್ಮ್ಸ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಯಾಕಂದರೆ ನನ್ನ ಅಪ್ಪೆ ಭಾಷೆ ಇದು ತುಳು ಫೈನಲಿ ನಾನು ತುಳು ಸಿನಿಮಾ ಮಾಡ್ತಿದ್ದೀನಿ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಆ್ಯಂಡ್ ಇಲ್ಲಿ ಬಂದಿರುವಂಥ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲ ದಿಗ್ಗಜರು ಇಲ್ಲಿದ್ದಾರೆ ದೀಪಕ್ ಸರ್ ಇದ್ದಾರೆ ಆ್ಯಂಡ್ ಸೋ ಮೆನಿ ಅದು ನಮ್ಮ ಸಿಂಚನವರಾಗಲಿ ಆ್ಯಂಡ್ ಲಾರ್ಡ್ ಅದ್ರ ನಮ್ಮ ಟೀಮ್ ಅವ್ರು ಬಂದಿದ್ದಾರೆ ಜೈ ಸಿನಿಮಾದ ಬಗ್ಗೆ ನಾನು ಮಸ್ಕತ್ತಲ್ಲಿ ಫಸ್ಟ್ ಪ್ರೀಮಿಯರ್ ನೋಡಿದ್ದು ಐ ಥಿಂಕ್ ನೀವು ಸಿನಿಮಾ ನೋಡಿದರೆ ಡಿಸಪಾಯಿಂಟ್ ಅಂತೂ ಡೆಫಿನೆಟಾಗಿ ಆಗೋಲ್ಲ ಪ್ಲೀಸ್ ಇದೇ ನವೆಂಬರ್ ಫೋರ್ಟೀನ್ತ್ಗೆ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಆ್ಯಂಡ್ ಕನ್ನಡ ಮತ್ತು ತುಳುವಲ್ಲಿ ಬರುತ್ತೆ ಸೊ ನೋಡಿ ಅಂತ ಹೇಳ್ಕೊತೀನಿ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ ಪ್ಲ್ಯಾನ್ ಮಾಡಬಾರ್ದು ಯಾವತ್ತು ಸ್ಪಾಟಲ್ಲಿ ಮನಸ್ಸಿಂದ ಏನು ಬರುತ್ತೆ ಅದೇ ಮಾತಾಡಬೇಕು ನೀವು ಮನ್ಸಾರೆ ಮಾತಾಡಿದ್ದೀರಾ ಸೊ ಎಲ್ಲ ಮಾತುಗಳು ಎಲ್ಲ ಮನಸ್ಸುಗಳಿಗೆ ತಲುಪಿದೆ ಅಂತ ಅಂದ್ಕೊತೀನಿ ಖಂಡಿತವಾಗಲೂ ಚಿತ್ರವನ್ನು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಲೇಬೇಕು ನೋಡೇ ನೋಡ್ತಾರೆ ನಿಮ್ಮನ್ನು ಅರಸ ಆ್ಯಂಡ್ ಇನ್ನೊಂದು ಆಬ್ವಿಯಸ್ಲಿ ನನ್ನ ಅಪ್ಪೆ ಭಾಷೆ ತುಳು ಸೊ ತುಳಲ್ಲಿ ನಾನು ಪೂರ ಪೂರಾ ಕುಡ್ಲದಕಲ್ ಮುಲಿತ ಅಣ್ಣ ಹೆಂಗೊತ್ತು ನಿಖುಲ್ ಎಪ್ಪಲ್ಲ ಕುಡ್ಲದ ಕೈನಂತು ಇದ ಊಟ ಅಂಡ್ ನನ್ನಲ್ಲ ಬಿಟ್ ಪೂಜಾರ್ ಪನ್ಪಿನ ಒಂಜಿ ಭರವಸೆ ಕುಂಡು ಆ್ಯಂಡ್ ಆ ಒಂಜಿ ಭರವಸೆಡಿ ನಾನು ತುಳು ಇಂಡಸ್ಟ್ರಿ ಕಾರ್ ದಿವಿಲ್ಲೆ ನಿಖ ನಮ್ಮ ಮಾತಾ ಆಶೀರ್ವಾದ ಹೆಂಗೆ ಬೋಡು ಸೊ ಏತೆ ಬೇತೆ ಭಾಷೆ ಅಂತಂಡಲ್ಲ ಎನ್ನ ಅಪ್ಪೆ ಭಾಷೆ ಒಂದು ಆ್ಯಂಡ್ ಸಾಹಿತ್ಯ ನಟಲ್ಲ ಈ ಭಾಷೆ ಎನ್ನ ಹಾರ್ಟ್ ಡುಪ್ ಉಂಟು ಸೊ ಪ್ಲೀಸ್ ಡೂ ಸಪೋರ್ಟ್ ಮೀ ಆ್ಯಂಡ್ ದ ಎಂಟಯರ್ ಟೀಮ್ ಆಫ್ ಜೈ ಬಿಕಾಸ್ ಟೂ ಇಯರ್ಸ್ ಆಫ್ ಹಾರ್ಡ್ ವರ್ಕ್ ಉಂಟು ಈ ಸಿನಿಮಾದ ಉಲ್ಲ ಸೊ ಪ್ಲೀಸ್ ಡೂ ಸಪೋರ್ಟ್ ಆರ್ ಟೀಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಅದ್ವಿತಿ ಮಸ್ತ್ ಅಡ್ಡೇ ಅವಡು ಇರ್ಪಾಂಡಾರು ತುಳು ಎನ್ನ ಅಪ್ಪೆ ಭಾಷೆ ತುಳು ನಮ್ಮ ಅಪ್ಪೆ ನಾಡು ஆஹ் அப்பே மங்களாதேவி அப்பே கொரக ஜெயரே எடே மண் பட் அன் கேன் மெக் குட் லக் அண்ட் பெஸ்ட் மிஷஸ் யூ சோ மச் ಬಂದಿದ್ದೀರಾ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಮಿಸ್ಟರ್ ಅಂಡ್ ಮಿಸ್ ರಾಮಚಾರ್ಯೂ ಫುಲ್ ಕನ್ಫ್ಯೂಸ್ ಮಾಡ್ಬಿಡ್ರಿ ನೀವು ಅಲ್ಲಿ ತುಂಬಾ ಕನ್ಫ್ಯೂಸ್ ಮಾಡ್ತೀರಾ ನೀವ್ ಅದ್ವಿತಿನೇತಾನೆ ಈಗ ಅದ್ವಿತಿ ಮೊದಲನೇದಾಗಿ ಅಭಿನಂದನೆಗಳು ನಿಮಗೆ ಜಯ ಚಿತ್ರದಲ್ಲಿ ನಾಯಕ ನಟಿಯಾಗಿ ಅಭಿನಯಿಸ್ತಾ ಅದ್ವಿತಿ ಅವರ ಜರ್ನಿ ಕೂಡ ಏನೋ ಸುಮ್ನೆ ಸುಮ್ನೆ ಸಿಂಪಲ್ ಆಗಿರ್ಲಿಲ್ಲ ಬಹಳ ಕಷ್ಟಪಟ್ಟು ಈ ಕಲೆಯನ್ನ ಇಷ್ಟಪಟ್ಟು ಇಲ್ಲಿವರೆಗೂ ಬೆಳೆದು ಬಂದಿದ್ದಾರೆ ಅವರು ಕಿರುತೆರೆ ಕಾ ಕಾರ್ಯಕ್ರಮಗಳಾಗಿರ್ಬೋದು ಮಾಡ್ಲಿಂಗ್ ಆಗಿರ್ಬೋದು ಸಿನಿಮಾಗಳಾಗಿರ್ಬೋದು ಈಗ ಪೂರ್ಣ ಪ್ರಮಾಣದ ನಾಯಕ ನಟಿಯಾಗಿ ಜೈ ಚಿತ್ರದ ಮೂಲಕ ಎಲ್ಲರನ್ನ ರಂಜಿಸ್ತಾ ಇದ್ದಾರೆ ಆನ್ ನೋಟ್ ಮಚ್ ಅನುಶ್ರೀ ಅವ್ರನ್ನ ಇಲ್ಲಿ ಐ ತಿಂಕ್ ಸ್ಟೇಜ್ ಮೇಲೆ ಜೊತೆಗೆ ಐ ತಿಂಕ್ ಆಫ್ಟರ್ ಲಾಂಗ್ ಟೈಮ್ ನಾನು ಒಂದು ವರ್ಷ ಮಾತ್ರ ಹೇಳ್ಬೇಡಿ ಯಾಕಂದ್ರೆ ಆಲ್ರೆಡಿ ಅನ್ಕೊಂಡಿದ್ರೆ ಜನ ನಾನು ಬಟ್ ಅನುಶ್ರೀ ಇಸ್ ಒನ್ ಆಫ್ ಮೈ ಫೇವ್ರೆಟ್ ಅಂಡ್ ನನ್ಗನ್ಸುತ್ತೆ ಕರ್ನಾಟಕದಲ್ಲಿ ಇವ್ರ ತರ ಆಂಕರಿಂಗ್ ಯಾರಿಗೂ ಮಾಡಕ್ಕೆ ಚಾನ್ಸ್ ಇಲ್ಲ

ಟೆನ್ ಇಯರ್ಸ್ ಇಂಡಸ್ಟ್ರಿಯಲ್ಲಿ ಉಳ್ಕೋಬೇಕಂದ್ರೆ ಅದಕ್ಕೆ ನಮ್ಮ ಹಾರ್ಡ್ ವರ್ಕ್ ಡೆಫಿನೆಟ್ ಆಗಿದೆ ಬಟ್ ಅದರ ಜೊತೆಗೆ ಐ ಥಿಂಕ್ ನಮಗೆ ಕೆಲಸ ಕೊಡುವಂಥ ಪ್ರೊಡ್ಯೂಸರ್ಸ್ ಆಗಿರಲಿ ಡೈರೆಕ್ಟರ್ಸ್ ಆಗಿರಲಿ ಅವರನ್ನು ನಾವು ಯಾವತ್ತೂ ಮರಿಬಾರ್ದು ಸೊ ಈ ಸ್ಟೇಜಲ್ಲಿ ನನಗೆ ಫಸ್ಟ್ ನಾನು ರೂಪೇಶ್ ಅವ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ತುಳು ಸಿನಿಮಾ ಮಾಡಬೇಕು ಅಂತ ಇದ್ದಿದ್ದು ನನ್ನ ಅಪ್ಪನ ಕನಸು ಅವರು ಇಲ್ಲ ನನ್ನ ಜೊತೆ ಬಟ್ ನಾನು ಬಿಗಿನಿಂಗ್ ಆಫ್ ದ ಈವೆಂಟಿಂದ ಹೇಳ್ಕೊಂಡು ಬರ್ತಿದ್ದೀನಿ ಈ ಸಿನಿಮಾನ ನನ್ನ ಅಪ್ಪಗೆ ಡೆಡಿಕೇಟ್ ಅಂತ ಮಾಡ್ತಾ ಇರೋದು ಅಂತ ಸೊ ಇದನ್ನು ನಾನು ರೂಪೇಶ್ಗೆ ಥ್ಯಾಂಕ್ ಯು ಯಾಕೆ ಹೇಳ್ತೀನಿ ಅಂದರೆ ಒಂದು ಟ್ಯಾಲೆಂಟ್ ಇದ್ದಿದ್ದಂಥ ಆ್ಯಕ್ಟ್ರೆಸ್ನ ಕರೆದು ಬಿಟ್ಟು ನೀವು ಮಾಡಿ ಅಂತ ಹೇಳಿದ್ದಕ್ಕೆ ಅವ್ರಿಗೆ ಥ್ಯಾಂಕ್ ಯು ಆ್ಯಂಡ್ ಅವರ ಎಫರ್ಟ್ಸ್ ಅವರ ಡೆಡಿಕೇಶನ್ ಈ ಸಿನಿಮಾಗೋಸ್ಕರ ಐ ಥಿಂಕ್ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಆ ಒಂದು ಕ್ಯಾರೆಕ್ಟರ್ ಒಂದು ಟ್ಯಾಲೆಂಟ್ ಇರಬೇಕು ಅನ್ಸುತ್ತೆ ಆ ಪ್ಯಾಷನ್ ಇರಬೇಕು ಅಂತ ಅನ್ಸುತ್ತೆ ಬಿಕಾಸ್ ಎಲ್ಲದನ್ನ ಸಿಂಗಲ್ ಹ್ಯಾಂಡೆಡಾಗಿ ಅವ್ರು ಮಾಡ್ತಾರೆ ಸೊ ರೂಪೇಶ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ಮೀ ದಿಸ್ ಆಪಾರ್ಚುನಿಟಿ ಅಲ್ ಬಿ ಫಾರ್ ಎವರ್ ಗ್ರೇಟ್ಫುಲ್ ಟು ಯು ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಅನಿಲ್ ಸರ್ ಮಂಜುನಾಥ್ ಸರ್ ಆ್ಯಂಡ್ ಸುಲಿನ್ ಫಿಲ್ಮ್ಸ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ನಾನು ಹೆಮ್ಮೆಯಿಂದ ಹೇಳ್ಕೊಡೋದಕ್ಕೆ ಯಾಕಂದರೆ ನನ್ನ ಅಪ್ಪೆ ಭಾಷೆ ಇದು ತುಳು ಫೈನಲಿ ನಾನು ತುಳು ಸಿನಿಮಾ ಮಾಡ್ತಿದ್ದೀನಿ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಆ್ಯಂಡ್ ಇಲ್ಲಿ ಬಂದಿರುವಂಥ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲ ದಿಗ್ಗಜರು ಇಲ್ಲಿದ್ದಾರೆ ದೀಪಕ್ ಸರ್ ಇದ್ದಾರೆ ಆ್ಯಂಡ್ ಸೋ ಮೆನಿ ಅದು ನಮ್ಮ ಸಿಂಚನವರಾಗಲಿ ಆ್ಯಂಡ್ ಲಾರ್ಡ್ ಅದ್ರು ನಮ್ಮ ಟೀಮ್ ಅವ್ರು ಬಂದಿದ್ದಾರೆ ಜೈ ಸಿನಿಮಾದ ಬಗ್ಗೆ ನಾನು ಮಸ್ಕತ್ತಲ್ಲಿ ಫಸ್ಟ್ ಪ್ರೀಮಿಯರ್ ನೋಡಿದ್ದು ಐ ಥಿಂಕ್ ನೀವು ಸಿನಿಮಾ ನೋಡಿದರೆ ಡಿಸಪಾಯಿಂಟ್ ಅಂತೂ ಡೆಫಿನೆಟ್ ಆಗಲ್ಲ ಆಗೋಲ್ಲ ಪ್ಲೀಸ್ ಇದೆ ನವೆಂಬರ್ ಫೋರ್ಟೀನ್ತ್ಗೆ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಆ್ಯಂಡ್ ಕನ್ನಡ ಮತ್ತು ತುಳುವಲ್ಲಿ ಬರುತ್ತೆ ಸೊ ನೋಡಿ ಅಂತ ಹೇಳ್ಕೊತೀನಿ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ ಪ್ಲ್ಯಾನ್ ಮಾಡಬಾರ್ದು ಯಾವತ್ತು ಸ್ಪಾಟಲ್ಲಿ ಮನಸ್ಸಿಂದ ಏನು ಬರುತ್ತೆ ಅದೇ ಮಾತಾಡಬೇಕು ನೀವು ಮನ್ಸಾರೆ ಮಾತಾಡಿದ್ದೀರಾ ಸೊ ಎಲ್ಲ ಮಾತುಗಳು ಎಲ್ಲ ಮನಸ್ಸುಗಳಿಗೆ ತಲುಪಿದೆ ಅಂತ ಅಂದ್ಕೊತೀನಿ ಖಂಡಿತವಾಗಲೂ ಚಿತ್ರವನ್ನು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಲೇಬೇಕು ನೋಡೇ ನೋಡ್ತಾರೆ ನಿಮ್ಮನ್ನು ಅರಸ ಆ್ಯಂಡ್ ಇನ್ನೊಂದು ಆಬ್ವಿಯಸ್ಲಿ ನನ್ನ ಅಪ್ಪೆ ಭಾಷೆ ತುಳು ಸೊ ತುಳಲ್ಲಿ ನಾನು ಪೂರ ಪೂರಾ ಕುಡ್ಲದಕಲ್ ಮುಲಿತ ಅಣ್ಣ ಹೆಂಗೊತ್ತು ನಿಖುಲ್ ಎಪ್ಪಲ್ಲ ಕುಡ್ಲದ ಕೈನಂತು ಇದ ಊಟ ಅಂಡ್ ನನ್ನಲ್ಲ ಗುಟ್ ಪೂಜಾರ್ ಪನ್ಪಿನ ಒಂಜಿ ಭರವಸೆ ಕುಂಡು ಆ್ಯಂಡ್ ಆ ಒಂಜಿ ಭರವಸೆಡಿ ನಾನು ತುಳು ಇಂಡಸ್ಟ್ರಿ ಕಾರ್ ದಿವಿಲ್ಲೆ ನಿಖುಲೆ ನಮ್ಮ ಮಾತಾ ಆಶೀರ್ವಾದ ಹೆಂಗೆ ಬೋಡು ಸೊ ಏತೆ ಬೇತೆ ಭಾಷೆ ಅಂತಂಡಲ್ಲ ಎನ್ನ ಅಪ್ಪೆ ಭಾಷೆ ಒಂದು ಆ್ಯಂಡ್ ಸಾಹಿತ್ಯ ನಟಲ್ಲ ಈ ಭಾಷೆ ಎನ್ನ ಹಾರ್ಟ್ ಡುಪ್ ಉಂಟು ಸೊ ಪ್ಲೀಸ್ ಡೂ ಸಪೋರ್ಟ್ ಮೀ ಆ್ಯಂಡ್ ದ ಎಂಟಯರ್ ಟೀಮ್ ಆಫ್ ಜೈ ಬಿಕಾಸ್ ಟೂ ಇಯರ್ಸ್ ಆಫ್ ಹಾರ್ಡ್ ವರ್ಕ್ ಉಂಟು ಈ ಸಿನಿಮಾದ ಉಲ್ಲ ಸೊ ಪ್ಲೀಸ್ ಡೂ ಸಪೋರ್ಟ್ ಆರ್ ಟೀಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಅದ್ವಿತಿ ಮಸ್ತ್ ಅಡ್ಡೇ ಅವಡು ಇರ್ಪಾಂಡಾರು ತುಳು ಎನ್ನ ಅಪ್ಪೆ ಭಾಷೆ ತುಳು ನಮ್ಮ ಅಪ್ಪೆ ನಾಡು ஆஹ் அப்பே மங்களாதேவி அப்பே கொரக ஜெயரே எடே மண் பட் அன்க்கேன்க்கு குட் லக் அண்ட் பெஸ்ட் விஷ்ஸ்